14 ವರ್ಷಗಳ ಬಳಿಕ ಮಾಜಿ ಸಚಿವ, ಶಾಸಕ ಜನಾರ್ದನ್ ರೆಡ್ಡಿ ಬಳ್ಳಾರಿಗೆ ಖದರ್ ಆಗಿ ಎಂಟ್ರಿ ಕೊಟ್ಟಿದ್ದು, ಅವರ ಅಪಾರ ಬೆಂಬಲಿಗರು ಪಟಾಕಿ ಸಿಡಿಸಿ ಹೂಮಳೆಗೈಯುವ ಮೂಲಕ ಅವರನ್ನು ಸಿನಿಮಾ ಸ್ಟೈಲ್ನಲ್ಲಿ ಭರ್ಜರಿಯಾಗಿ ಸ್ವಾಗತ ಮಾಡಿದರು. ಗಂಗಾವತಿಯಿಂದ ಹೊರಟ ಗಾಲಿ ಜನಾರ್ದನ್ ರೆಡ್ಡಿ ಬುಕ್ಕಸಾಗರ, ದೇವಲಾಪುರ ಮೂಲಕ ಬಳ್ಳಾರಿ ಜಿಲ್ಲೆಯನ್ನು ಪ್ರವೇಶ ಮಾಡಿದರು. ಈ ವೇಳೆ ಅವರ ಅಪಾರ ಅಭಿಮಾನಿ ಬಳಗ ಹಾಗೂ ಬಿಜೆಪಿ ಕಾರ್ಯಕರ್ತರು ಜನಾರ್ದನ್ ರೆಡ್ಡಿ ಅವರಿಗೆ ಅದ್ಧೂರಿಯಾಗಿ ಸ್ವಾಗತಿಸಿದರು. ಬಳ್ಳಾರಿ ಹೊರವಲಯದ ಅಲ್ಲಿಪುರ ಮಹಾದೇವ ತಾತ ಮಠದಿಂದ ಅದ್ಧೂರಿ ಸ್ವಾಗತ ನೀಡಲಾಯಿತು. ರೆಡ್ಡಿ ಹಿಂಬಾಲಿಸಿ 50ಕ್ಕೂ ಹೆಚ್ಚು ಕಾರುಗಳು, ಮತ್ತೊಂದೆಡೆ ಸಾವಿರಾರು ಅಭಿಮಾನಿಗಳ ಜಮಾವಣೆ ರೆಡ್ಡಿ ಖದರ್ ಅನಾವರಣಗೊಳಿಸುವಂತಿತ್ತು. ಇದರ ಜತೆಗೆ ಬಳ್ಳಾರಿ ನಗರದಲ್ಲಿಯೂ ರೆಡ್ಡಿಯವರ ಬೃಹತ್ ಕಟೌಟ್ಗಳು ಸಹ ರಾರಾಜಿಸಿದವು. ಜತೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಬೃಹತ್ ರೋಡ್ ಶೋ ಕೂಡ ನಡೆಸಿ ತಮ್ಮ ಶಕ್ತಿ ಪ್ರದರ್ಶನ ನೀಡಿದರು. ಒಟ್ನಲ್ಲಿ ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಹೊಸ್ತಿಲಲ್ಲಿಯೇ ಮಾಜಿ ಸಚಿವ ಜನಾರ್ದನ್ ರೆಡ್ಡಿಯವರಿಗೆ ಜಿಲ್ಲೆಗೆ ಪ್ರವೇಶ ಅನುಮತಿ ಸಿಕ್ಕಿರುವುದು ರಾಜಕೀಯ ವಲಯದಲ್ಲಿ ತೀವ್ರ ಕುತೂಹಲವನ್ನು ಕೆರಳಿಸುವಂತಾಗಿದೆ. 9 Live News, Ballari.